Hi ಎಲ್ರಿಗೂ ನಮಸ್ಕಾರ. ಇವತ್ತು ನಾನು Avalakkidose Set dosa ಥರನೇ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಬೆಳಗಿನ ತಿಂಡಿಗೆ ಚೆನ್ನಾಗಿರುತ್ತೆ, ರಾತ್ರಿಗೂ ಕೂಡ ಮಾಡ್ಕೋಬೋದು ಅಂಥ ದೋಸೆನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಎರಡು ಲೋಟ ಅಕ್ಕಿ ತಗೊಳ್ತಿದ್ದೀನಿ. ಮುಕ್ಕಾಲು ಲೋಟ, ಅದೇ ಮೆಷರ್ಮೆಂಟಲ್ಲಿ ಮುಕ್ಕಾಲು ಲೋಟದಷ್ಟು ಅವಲಕ್ಕಿ ಹಾಕ್ಕೊಳ್ತೀನಿ. ಜೊತೆಗೆ ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಳ್ತೀನಿ. ಈಗ ಇದಿಷ್ಟನ್ನು ಚೆನ್ನಾಗಿ ತೊಳೆದು ಒಂದು ಫೋರ್ ಟು ಫೈವ್ ಅವರ್ಸ್ ನೆನೆಸ್ಬೇಕು. ನೋಡಿ, ಸ ಈ ಥರ ಚೆನ್ನಾಗಿ ತೊಳೆದ್ಮೇಲೆ ಅದಕ್ಕೆ ನೀರು ಹಾಕಿ ಒಂದು ಫೋರ್ ಅವರ್ಸು ನೆನೆಯೋಕೆ ಇಟ್ಬಿಡೋಣ. ಮಾಮೂಲಿ Dosa ಅಕ್ಕಿನಾದ್ರು ತೊಗೊಳ್ಳಿ, ಸೊಸೈಟಿ ಅಕ್ಕಿನಾದ್ರು ತೊಗೊಳ್ಳಿ, ತುಂಬ ಚೆನ್ನಾಗಿ ಸಾಫ್ಟಾಗಿ Dosa ಬರುತ್ತೆ. ಈಗ ಅಕ್ಕಿ ಚೆನ್ನಾಗಿ ನೆಂದಿದೆ, ಅದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಗಟ್ಟಿಗೆ ನೀರು ಹಾಕಿದೆ ಈ ಥರ ರುಬ್ಕೊಳ್ತಾ ಇದ್ದೀನಿ. ಈ ಥರ ರುಬ್ಕೊಂಡ್ಮೇಲೆ ತೀರಾ ನೀರು ಹಾಕ್ಬೇಡಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ಜೊತೆಗೆ ಮೊಸರು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಅರ್ಧ ಒಂದು ಆರು ಏಳು ಸ್ಪೂನ್ ಇರಬೇಕಷ್ಟೇ ಮೊಸರು, ಅಷ್ಟು ಹಾಕ್ತಾಯಿದ್ದೀನಿ. ಇದು ಉದಕ್ಕೆ ಬರಲ್ಲ, ನಾವು ಉದ್ದಿನ ಬೇಳೆ ಹಾಕಿದ ಕಾರಣ ಉದ್ದಕ್ಕೆ ಬರಲ್ಲ. ಹಾಗಾಗಿ ಇದನ್ನು ನೀವು ಮಜ್ಜಿಗೆ ಇದ್ದರೆ ಮಜ್ಜಿಗೆನೇ ಹಾಕ್ಕೊಂಡು ರುಬ್ಬಿಡಿ, ಇಲ್ಲ ಅಂದರೆ ಮೊಸರಿದ್ರೆ ಈ ಥರ ಚೆನ್ನಾಗಿ ಹಾಕಿ ಕಲಸಿಟ್ಬಿಡಿ. ಇದು ಉದಕ್ಕೆ ಬರದೇ ಇದ್ರಿಂದ ನೀವು ಮೊಸರು ಹಾಕಬೇಕು. ಆಮೇಲೆ ಇದನ್ನು ನೀವು ಇದು ಯಾವುದೇ ಕಾರಣಕ್ಕೂ ಉಕ್ಕು ಬರಲ್ಲಲ್ವ, ನೀವು ಒಂದು ಟೂ ತ್ರೀ ಅವರ್ಸ್ ಬಿಟ್ಟೆ Dosa ಮಾಡ್ಬೋದು. ಇದೇನು ತುಂಬ ಹೊತ್ತು ಇಡಬೇಕು ಅಂತ ಏನಿಲ್ಲ. ಬೇಕು ಅಂದರೆ ಓವರ್ ನೈಟ್ ಇಟ್ಟು ಬೆಳಗ್ಗೆ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಒಂದು ತ್ರೀ ಅವರ್ಸ್ ಬಿಟ್ಟು Dosa ಮಾಡಬಹುದು, ಚೆನ್ನಾಗಿ ಬರುತ್ತೆ. ಸಬ್ಸಿಗೆ ಸೊಪ್ಪು, ಕ್ಯಾರೆಟು ಮತ್ತು ಕಾಯಿ ತುರಿ, ಸ್ವಲ್ಪ ಉಪ್ಪು, ಜೀರಿಗೆ ಎಲ್ಲ ಹಾಕಿ ಈ ಥರ ಕಲಸಿಟ್ಕೊಂಡಿದ್ದೀನಿ. ಸೆಟ್ ದೋಸೆಗೆ ಈ ಥರ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕು ಅಂದರೆ ಈರುಳ್ಳಿ ಕೂಡ ಸೇರಿಸ್ಕೋಬೋದು. ಅಲ್ಲಿ ಕಾದಿದೆ, ಒಂದು ಬಟ್ಟೆ ತಗೊಂಡು ಇದನ್ನು ಒರೆಸ್ಕೊತೀನಿ. ನಾನು ಇದನ್ನು ಜಾಸ್ತಿ ಸ್ಪ್ರೆಡ್ ಮಾಡ್ತಾಯಿಲ್ಲ. ಸೆಟ್ ದೋಸೆಗೆ ಯಾವ ಥರ ಶೇಪ್ ಇರುತ್ತೆ ಹಂಗೇನೆ ಸಣ್ಣದಾಗಿ ಮಾಡ್ತಾಯಿದ್ದೀನಿ. ಜೊತೆಗೆ ನಾವು ತಗೊಂಡಂಥ ಸೊಪ್ಪು ಮತ್ತು ಕ್ಯಾರೆಟು, ಜೀರಿಗೆ, ಕಾಯಿ ತುರಿನ ಈ ಥರ ಹಿಂಗೆ ಹಾಕ್ಕೊಂಡು ಎಲ್ಲ ಕಲಸಿ ಖಾರಕ್ಕೆ ಹಸಿಮೆಣಸಿಕಾಯಿ ಕೂಡ ಹಾಕ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಟೇಸ್ಟಿಯಾದ Avalakkidose ಹೇಗೆ ಮಾಡೋದು ಅಂತ. ಇದು ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಜೊತೆಗೆ ಟೊಮೊಟೊ ಚಟ್ನಿ ಕೂಡ ಓಕೆ. ಈ ಥರ ತರಕಾರಿ ಎಲ್ಲ ಹಾಕಿ, ಸೊಪ್ಪು ಆಮೇಲೆ ಕ್ಯಾರೆಟ್ ಇದೆಲ್ಲ ಹಾಕಿ ಮಾಡೋದ್ರಿಂದ ತುಂಬ ಹೆಲ್ತ್ಗೆ ಒಳ್ಳೆಯದು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಳ್ಳೆ ತಿಂಡಿ ಆಗುತ್ತೆ.
ಮನೇಲಿ ನೀವು ಕೂಡ ಟ್ರೈ ಮಾಡಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Thank you.
Thank you.